ಜಿಲ್ಲಾ ಮುಖಂಡರುಗಳು ದಯಮಾಡಿ ಎದ್ದು ನಿಮ್ಮ ನಿಮ್ಮ ತಾಲೂಕು ಜಿಲ್ಲೆಯವ್ರನ್ನ ಒಂದ್ ಕಡೆ ಕರ್ಕೊಬಂದು ಕೂರಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ದಯಮಾಡಿ ಲೀಡರ್ಗಳು ಸ್ವಲ್ಪ ಕೆಲಸ ಮಾಡ್ಬೇಕು. ಹೋಗಿ ಅವ್ರನ್ನ ಕರ್ಕೊಬರಿ, ಹೋಗಿ ಅಲ್ಲ ಒಂದ್ ಕಡೆ ಕೂರಿಸಿ ಎಲ್ಲರನ್ನೂ ಅಸೆಂಬ್ಲಿ ಮಾಡಿಸಿ. ದಯಮಾಡಿ ಅದೇ ಮುಖಂಡರುಗಳು, ತಾಲೂಕು ಮತ್ತೆ ಜಿಲ್ಲಾ ಮುಖಂಡರುಗಳು ಎದ್ದು ಹೋಗ್ಬೇಕು, ಅವ್ರ ಕೆಲಸ ಇದ್ ಮಾಡ್ಬೇಕು. ಹೋಗಿ ಕೂತ್ಕೋದಲ್ಲ, ಹೋಗಿ ಹೋಗಿ ಎದ್ದು ಹೋಗಿ. ಮಂಡ್ಯದವ್ರು ಹೋಗ್ಬೇಕು, ಹೋಗಿ ಮಂಡ್ಯದವ್ರ ಕಡೆ ಕೂತ್ಬೇಕು, ಹೋಗಿ ಎದ್ದು ಕೂತ್ಕೋದಲ್ಲ. ಇದು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರೋದು. ಹೋಗಿ ಅವ್ರನ್ನ ಕವರ್ ಮಾಡ್ಬೇಕು, ಹೋಗಿ ಒಂದ್ಸಲ ಹೋಗಿ.
ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ಗೌರವಧನ ಹೆಚ್ಚಳವನ್ನ ಮಾಡಿಲ್ಲ. ಬಿಸಿ ಊಟದವರಿಗೆ 2011ರಿಂದ ಒಂದು ನಯಾ ಪೈಸಾ ಗೌರವಧನ ಹೆಚ್ಚಳವನ್ನ ಮಾಡಿಲ್ಲ. ಈ ಮಧ್ಯೆ ಬಹಳಷ್ಟು ಯೋಜನೆಗಳು ಬಂದಿದೆ. ಆ ಯೋಜನೆಗಳನ್ನೆಲ್ಲ ಜಾರಿ ಮಾಡುವಾಗ ಇವರು ಗೌರವಧನವನ್ನ ಏರಿಕೆ ಮಾಡಬೇಕು ಅನ್ನೋ ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಈ ಸರ್ಕಾರಗಳಿಗೆ ಇಲ್ಲ. ಕೇವಲ 600 ರೂಪಾಯಿಗೆ ಬಿಸಿ ಊಟದವ್ರನ್ನ 2750 ರೂಪಾಯಿ, ಅಂಗನವಾಡಿ ಕಾರ್ಯಕರ್ತ 2000 ICDS ಯೋಜನೆಗೆ 50 ವರ್ಷಗಳಾಗಿದೆ. ಮೊನ್ನೆ ಎಲ್ಲ ರಾಜ್ಯ ಸರ್ಕಾರ ಕೂಡ ಒಂದು ಸುವರ್ಣ ಮಹೋತ್ಸವವನ್ನ ಆಚರಣೆ ಕೂಡ ಮಾಡಿದೆ. 50 ವರ್ಷ ದುಡಿಯೋ ಅಂತವ್ರಿಗೆ 2700 ರೂಪಾಯಿಯನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ಅಭಿವೃದ್ಧಿ ಬಗ್ಗೆ ನಮ್ಮ ಪ್ರಧಾನಿಗಳು ಮಾತಾಡ್ತಾರೆ ಅಂತ ಕೇಳಬೇಕಾಗಿದೆ. ಇವತ್ತಿಂದ ಸಂಸತ್ ಅಧಿವೇಶನ ಪ್ರಾರಂಭ ಆಗಿದೆ. ಆ ಅಧಿವೇಶನದಲ್ಲಿ ಈ ಎರಡೂ ಸ್ಕೀಮ್ ನೌಕರರ ಬಗ್ಗೆ ಕೇಂದ್ರ ಸರ್ಕಾರ ಚರ್ಚೆಯನ್ನ ಮಾಡಬೇಕು ಅಂತ ನಾವು ಕೇಂದ್ರ ಸಚಿವರ ಕಚೇರಿಗಳ ಮುಂದೆ ಬಂದಿದ್ದೀವಿ. ನಾವು ಒಂದು ಕೇಳ್ತಾ ಇರೋದು, ಬಹಳಷ್ಟು ಸಮಸ್ಯೆ ಇದೆ. ಅಂಗನವಾಡಿಯವ್ರ ಮಧ್ಯೆ FRS ಬಂದಿದೆ. ಆ FRS ಇಂದ ಸರಿಯಾಗಿ ಫೋಟೋ ಕ್ಯಾಪ್ಚರ್ ಮಾಡ್ಲಿಕ್ಕಾಗದೆ, ನೆಟ್ವರ್ಕ್ ಸಿಗದೆ, ಮತ್ತೆ ಕೊಟ್ಟಿರುವಂತ ಮೊಬೈಲ್ ರ್ಯಾಮ್ ಸಾಕಾಗದೆ 5 ಲಕ್ಷ ಫಲಾನುಭವಿಗಳು ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಇದರಿಂದ ಯೂನಿಟ್ ಕಾಸ್ಟ್ ಅನ್ನ ಹೆಚ್ಚಳವನ್ನ ಮಾಡಿಲ್ಲ. ಮತ್ತೆ ಚುನಾವಣಾ ಕೆಲಸಗಳನ್ನ ಅಂಗನವಾಡಿ ಕಾರ್ಯಕರ್ತರು ಹಾಕ್ತಾ ಇದ್ದಾರೆ. ಮತ್ತೆ ಮೊನ್ನೆ ಕೂಡ 5,000 LKG UKG ಗಳನ್ನ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಈಗಾಗಲೇ ಅದೇ ಒಂದು ಸುತ್ತೋಲೆಯನ್ನ ತರ್ತಾ ಇದ್ದಾರೆ. ಮತ್ತೆ ಬರೀ 5,000 ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ 69,299 ಅಂಗನವಾಡಿ ಕೇಂದ್ರಗಳಿದೆ. ಎಲ್ಲಾ ಅಂಗನವಾಡಿ ಕೇಂದ್ರಗಳಲ್ಲೂ ಕೂಡ LKG UKG ಜಾರಿ ಆಗ್ಬೇಕು. ಮತ್ತೆ ಕೇಂದ್ರ ಸರ್ಕಾರ 3 ಮತ್ತು 4ನೇ ದರ್ಜೆ ನೌಕರರಾಗಿ ಪರಿಗಣಿಸಬೇಕು ಅನ್ನೋ ಒತ್ತಾಯವನ್ನ ಮಾಡ್ತಾ ಕೇಂದ್ರ ಸಚಿವರು ನಾವು ಹೋರಾಟ ಮಾಡ್ತಾ ಇರುವಂತ ಸ್ಥಳಕ್ಕೆ ಬರಬೇಕು, ಬಂದು ನಮ್ಮ ಅಹವಾಲನ್ನ ಸ್ವೀಕಾರ ಮಾಡಬೇಕು. ಆಗ್ತಾ ಇರುವಂತ ಕೇಂದ್ರದ ಅಧಿವೇಶನದಲ್ಲಿ ಅವರು ಅಂಗನವಾಡಿ ಬಿಸಿ ಊಟ ನೌಕರರ ಬಗ್ಗೆ ಚರ್ಚೆಯನ್ನ ಮಾಡಬೇಕು. ಅಲ್ಲಿವರೆಗೆ ನಾವೀಗಾಗ್ಲೇನೆ ನಾವು ಹೋರಾಟದ ಸ್ಥಳವನ್ನ ಬಿಟ್ಟು ನಿಲ್ಲೋದಿಲ್ಲ. ಈಗಾಗಲೇ ಸಚಿವರನ್ನ ಭೇಟಿ ಮಾಡಿ ಮನವಿ ಕೊಟ್ಟಿದ್ದೀವಿ. ರಾಜ್ಯದ ಎಲ್ಲಾ ಸಂಸದರಿಗೂ ಕೂಡ ನಾವು ಮನವಿ ಪತ್ರವನ್ನ ಕೊಟ್ಟೆ ನಾವು ಹೋರಾಟಕ್ಕೆ ಬಂದಿದ್ದೀವಿ. ಈ ಹೋರಾಟದ ಸ್ಥಳಕ್ಕೆ ಅವ್ರು ಬರ್ಬೇಕು. ಎಲ್ಲರೂ ಅಂಗನವಾಡಿ ನೌಕರರ ಬಿಸಿ ಊಟ ನೌಕರರ ಸಮಸ್ಯೆಯನ್ನ ಪರಿಗಣಿಸಬೇಕು ಅಂತ ಈ ಮೂಲಕವಾಗಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಸುನಂದ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಎಷ್ಟು ಜಿಲ್ಲೆಯಿಂದ ಬಂದಿದ್ದಾರೆ ಮೇಡಮ್ ಇದು?
ಸರ್, ಇಲ್ಲಿ ಇವತ್ತು ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು 5 ಜಿಲ್ಲೆಯವರು ನಾವಿಲ್ಲಿದ್ದೀವಿ.
ಎಷ್ಟು ಜನ ಇರ್ಬೋದು ಸುಮಾರು ತಾಯಿ?
ಇವತ್ತು ಒಂದು 10,000 ಜನ ಇದ್ದಾರೆ, ಇನ್ನ ಬರ್ಲಿಕ್ಕಿದ್ದಾರೆ. ಮತ್ತೆ ಸಂಜೆವರೆಗೂ ನಮ್ಮ ಹೋರಾಟ ಕಂಟಿನ್ಯೂ ಆಗೋದ್ರಿಂದ ನಿರಂತರವಾಗಿ ಬರ್ತಾನೆ ಇರ್ತಾರೆ ಜನ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಕೂಡ 9 ಜಿಲ್ಲೆಗಳ ಅಲ್ಲಿ ಬಂದಿದ್ದಾರೆ. ಮತ್ತೆ ಹುಬ್ಳಿಯಲ್ಲಿ ಕೂಡ 11 ಜಿಲ್ಲೆಯವರು ಅಲ್ಲಿ ಬಂದಿದ್ದಾರೆ. ತುಮಕೂರಿನಲ್ಲಿ 6 ಜಿಲ್ಲೆಯವರು ಅಲ್ಲಿ ಬಂದಿದ್ದಾರೆ. ಹಾಗಾಗಿ ಎಲ್ಲಾ ಕಡೆ ಡಿವೈಡ್ ಆಗಿ 4 ಕೇಂದ್ರ ಸಚಿವರ ಕಚೇರಿಗಳ ಮುಂದೆ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೋರಾಟ ಆಗ್ತಾ ಇದೆ. 4 ವಿಭಾಗದ ಹೋರಾಟನು 4 ಸಚಿವರು ಬಂದು ನಮಗೆ ಭರವಸೆಯನ್ನ ಕೊಡೋವರೆಗೂ ನಾವು ಈ ಹೋರಾಟವನ್ನ ವಾಪಸ್ ತಗೊಳ್ಳೋದಿಲ್ಲ.
ಫೀಲ್ಡ್ ನೌಕರರನ್ನು ಕಾಯಂ ಮಾಡಲೇಬೇಕು. ಫೀಲ್ಡ್ ನೌಕರರನ್ನು ಕಾಯಂ ಮಾಡಲೇಬೇಕು. ಗೌರವಧನ ಬೇಡವೇ ಬೇಡ. ಕನಿಷ್ಠ ಕೂಲಿ ಕೊಡಲೇಬೇಕು. ಕನಿಷ್ಠ ಕೂಲಿ ಕೊಡದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಬಿಸಿಯೂಟ ಯೋಜನೆಯನ್ನು ಕಾಯಂ ಮಾಡಲೇಬೇಕು. ಅಂಗನವಾಡಿ ಯೋಜನೆಯನ್ನು ಕಾಯಂ ಮಾಡಲೇಬೇಕು. ಆಹಾರ, ಆರೋಗ್ಯ, ಶಿಕ್ಷಣ ನಮ್ಮ
ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ಜವಾಬ್ದಾರಿ. ಮೈಸೂರು ಜಿಲ್ಲೆಯವರು ಒಂದ್ ಕಡೆ ಕೂತ್ಕೊಳ್ಳಿ, ಬ್ಯಾನರ್ ಹಾಕಿ. ಮಂಡ್ಯ ಜಿಲ್ಲೆಯವರು ಬ್ಯಾನರ್ ಹಾಕಿ ಒಂದ್ ಕಡೆ ಕೂತ್ಕೊಳ್ಳಿ. ಕೊಡಗಿನವರು ಒಂದ್ ಕಡೆ ಕೂತ್ಕೊಳ್ಳಿ. ಚಾಮರಾಜನಗರ ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ನೀವು ಒಂದ್ ಕಡೆ ಬ್ಯಾನರ್ ಹಾಕಿ ಕೂತ್ಕೊಳ್ಳಿ. ನಾವ್ ಅದಕ್ಕಾಗಿ ನಿಮ್ಗೆ ಬ್ಯಾನರ್ ಅನ್ನ ತರ್ಲಿಕ್ಕೆ ಹೇಳಿದೀವಿ. ಒಂದ್ ಕಡೆ ಬ್ಯಾನರ್ ಹಾಕಿ ಎಲ್ಲರನ್ನು ಕೂರಿಸ್ಕೊಳ್ಳೋ ವ್ಯವಸ್ಥೆ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಜನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ನಿಮ್ಮ ಜಿಲ್ಲೆಯಿಂದ ಬಂದಂತ ಜನರನ್ನ ಕಂಟ್ರೋಲ್ ಮಾಡೋದು ನಿಮ್ದೇ ಜವಾಬ್ದಾರಿ. ಮುಂದೆ ಬಂದಂತವ್ರು ಯಾರಲ್ಲಿ? ದಯವಿಟ್ಟು ಎಲ್ಲಾ ಜಿಲ್ಲಾ ಅಧ್ಯಕ್ಷ, ಕಾರ್ಯದರ್ಶಿ ಅಲ್ಲಿಂದ ಒಂದ್ ರೌಂಡ್ ಜನರನ್ನು ಕೂರ್ಸ್ಕೊಂಡ್ ಬರ್ಬೇಕು. ಕೇಳಿಸ್ತಾ ಇದೆಯಾ?